ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಬಹಳ ತಡವಾಗಿ ವಿಡಿಯೋ ಅಪ್ಲೋಡ್ ಮಾಡಲು ದಯವಿಟ್ಟು ಕ್ಷಮಿಸಿ. ಹಾಗೂ ಇದರ ಕಾರಣವೇನೆಂದು ನಿಮಗೂ ಸಹ ಕೆಲವು ದಿನಗಳಲ್ಲಿ ತಿಳಿಯುತ್ತದೆ ಇನ್ಶಾಲ್ಲ. ಸೊ ನಮ್ಮ ಹಿಂದಿನ class lesson number two part number one, ಇದರಲ್ಲಿ ನಾವು ನಿಮಗೆ ತೋರಿಸಿಕೊಟ್ಟ ಪ್ರತಿ ಅಕ್ಷರದ ವಿವಿಧ ರೂಪ, ಅರ್ಥಾತ್ ಈ ಅಕ್ಷರಗಳನ್ನು ಮಿಶ್ರಿಸಿ ಬರೆಯುವಾಗ ಕುರ್ಆನ್ನಲ್ಲಿ ಯಾವ ರೂಪದಲ್ಲಿ ಈ ಅಕ್ಷರಗಳು ನಮಗೆ ಕಾಣುತ್ತದೆ, ಆ ರೂಪಗಳು ಉತ್ತಮವಾಗಿ ಅರ್ಥ ಮಾಡಿಕೊಂಡಿರಬಹುದು ಬರೆಯುವ ಮೂಲಕ ಅಥವಾ ಆದಷ್ಟು ಬಾರಿ ಬಾರಿ ಓದುವ ಮೂಲಕ ಈ ಅಕ್ಷರಗಳ ರೂಪಗಳ ಸಂಪೂರ್ಣ ಗುರುತು ಆಗಿರಬಹುದು ಎಂದು ನಾನು ಭಾವಿಸುತ್ತೇನೆ. ಹಾಗೂ ಮುಂದಿನ ಪಾಠ ಅರ್ಥಾತ್ Quran class lesson number two part number two ಇದನ್ನು ಪ್ರಾರಂಭಿಸುತ್ತೇನೆ. ಸೊ ನನ್ನೊಂದಿಗೆ ದುವಾ ಓದಿರಿ. ರಬ್ಬಿ ಯಸ್ಸಿರ್ ವಲಾ ತುಅಸ್ಸಿರ್ ವತಮ್ಮಿಮ್ ಬಿಲ್ ಖೈರ್ ವಬಿಕ ನಸ್ತಾಯೀನು ಯಾ ಫತ್ತಾಹು ಯಾ ಫತ್ತಾಹು ಯಾ ಫತ್ತಾಹ್ ರಬ್ಬಿ ಜಿದ್ನಿ ಇಲ್ಮಾ. ಸೊ ವೀಕ್ಷಕರೇ, ನಾವು ಮೊದಲು ಹೆಡ್ಲೈನ್ ಓದೋಣ. ಪಾಠ ಸಂಖ್ಯೆ ಎರಡು, ಮುರಕ್ಕಬಾತ್. ಮಿಶ್ರಿತ ಅಕ್ಷರಗಳನ್ನು ಮುರಕ್ಕಬಾತ್ ಎನ್ನುತ್ತಾರೆ. ಈ ಹೆಡ್ಲೈನ್ ಅನ್ನು ನೀವು ಕಂಠಪಾಠ ಮಾಡಿಕೊಂಡಿರಬಹುದು. ಅಲಿಫ್, ಬಾ, ತಾ, ಸಾ ಈ ರೀತಿ ಬೇರೆ ಬೇರೆಯಾಗಿ ಬರೆಯುವ ಅಕ್ಷರಗಳನ್ನು ಮುಫ್ರದಾತ್ ಎನ್ನುತ್ತಾರೆ. ಏಕೆಂದರೆ ಇದರ ಮುಂದೆ ಅಥವಾ ಇದರ ಹಿಂದೆ ಯಾವುದೇ ಅಕ್ಷರ ಇದರೊಂದಿಗೆ ಸೇರಿಲ್ಲ. ಹಾಗೂ ಈ ರೀತಿ ಮಿಶ್ರಿತವಾಗಿ ಬರೆಯುವ ಅಕ್ಷರಗಳನ್ನು ಮುರಕ್ಕಬಾತ್ ಎನ್ನುತ್ತಾರೆ. ಇದನ್ನು ನೀವು ಅಲ್ಹಮ್ದುಲಿಲ್ಲಾ ಅರ್ಥ ಮಾಡಿಕೊಂಡಿರಬಹುದು ನಮ್ಮ ಹಿಂದಿನ ಪಾಠದಲ್ಲಿ. ಈ ಮುರಕ್ಕಬಾತ್ನಲ್ಲಿ ಸಹ ವೀಕ್ಷಕರೇ, ಕೆಲವು ಅಕ್ಷರಗಳು ಎರಡು ಹರ್ಫಿ ಆಗಿರುತ್ತವೆ, ಮೂರು ಹರ್ಫಿ ಆಗಿರುತ್ತದೆ, ನಾಲ್ಕು ಹರ್ಫಿ ಆಗಿರುತ್ತದೆ, ಐದು ಹರ್ಫಿಯೂ ಸಹ ಆಗಿರುತ್ತದೆ. ಎರಡು ಹರ್ಫಿ ಅಕ್ಷರಗಳೆಂದರೆ ಎರಡು ಅಕ್ಷರಗಳನ್ನು ಮಿಶ್ರಿತವಾಗಿ ಬರೆಯಲಾದ ಅಕ್ಷರಗಳು. ಉದಾಹರಣೆಗೆ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಈ ಎರಡು ಅಕ್ಷರಗಳು ಮಿಶ್ರಿತವಾಗಿ ಬರೆಯಲಾಗಿದೆ. ಇದೇ ರೀತಿ ಮೂರು ಅಕ್ಷರಗಳನ್ನು ಸೇರಿಸಿ ಬರೆಯಲಾದ ಅಕ್ಷರವನ್ನು ಮೂರು ಹರ್ಫಿ ಮುರಕ್ಕಬಾತ್ ಎನ್ನುತ್ತಾರೆ. ನಾಲ್ಕು ಅಕ್ಷರಗಳನ್ನು ಸೇರಿಸಿ ಬರೆಯಲಾದ ಅಕ್ಷರಗಳನ್ನು ನಾಲ್ಕು ಹರ್ಫಿ ಮುರಕ್ಕಬಾತ್ ಎನ್ನುತ್ತಾರೆ. ಅದೇ ರೀತಿ ಐದು ಅಕ್ಷರಗಳನ್ನು ಸೇರಿಸಿ ಮಿಶ್ರಿಸಿ ಬರೆಯಲಾದ ಅಕ್ಷರಗಳನ್ನು ಐದು ಹರ್ಫಿ ಮುರಕ್ಕಬಾತ್ ಎನ್ನುತ್ತಾರೆ. ಸೊ ಇಂದು ನಾವು ಎರಡು ಹರ್ಫಿ ಮುರಕ್ಕಬಾತನ್ನು ತಿಳಿಯೋಣ. ಸೊ ವೀಕ್ಷಕರೇ, ಈಗ ನೀವು ಸ್ಕ್ರೀನ್ ಮೇಲೆ ಈ ಅಕ್ಷರಗಳನ್ನು ನೋಡುತ್ತಿರಬಹುದು.
ಇಲ್ಲಿ ಯಾವ ಯಾವ ಅಕ್ಷರಗಳು ಸೇರಿಸಿ ಬರೆಯಲಾಗಿದೆ, ಇದನ್ನು ನೀವು ಗುರುತಿಸಲು ಪ್ರಯತ್ನ ಮಾಡಿರಿ. ಅಲಿಫ್ ಬಾ ಇದು ಮುಫ್ರದಾತ್. ಬಾ ಅಲಿಫ್ ಇದು ಮುರಕ್ಕಬಾತ್. ಈ ಬಾ ಅಕ್ಷರದ ಈ ರೂಪವನ್ನು ಹಾಗೂ ಅಲಿಫ್ ಅಕ್ಷರದ ಈ ರೂಪವನ್ನು ಸೇರಿಸಿ ಬರೆಯಲಾಗಿದೆ. ಮೀಮ್ ಅಲಿಫ್ ಇದು ಮುರಕ್ಕಬಾತ್. ಮೀಮ್ ಅಕ್ಷರದ ಈ ರೂಪವನ್ನು ಹಾಗೂ ಅಲಿಫ್ ಅಕ್ಷರದ ಈ ರೂಪವನ್ನು ಕೂಡಿಸಿ ಇಲ್ಲಿ ಬರೆಯಲಾಗಿದೆ. ಅಲಿಫ್ ಲಾಮ್, ಲಾಮ್ ಅಲಿಫ್. ಇಲ್ಲಿ ಲಾಮ್ ಅಕ್ಷರದ ಈ ರೂಪವನ್ನು ಹಾಗೂ ಅಲಿಫ್ ಅಕ್ಷರದ ಈ ರೂಪವನ್ನು ಸೇರಿಸಿ ಕೂಡಿಸಿ ಬರೆಯಲಾಗಿದೆ. ಬಾ ಜೀಮ್, ಬಾ ಬಾ, ಬಾ ಜೀಮ್. ತಾ ತಾ, ಸಾ ನೂನ್, ಲಾಮ್ ಸಾ, ಬಾ ಕಾಫ್, ತಾ ಫಾ, ಜೀಮ್ ಬಾ, ಜೀಮ್ ಲಾಮ್, ಹ ಲಾಮ್, ಲಾಮ್ ಹ, ಹ ಯಾ, ಖ ಫ, ಖ ಸೀನ್, ಖ ಕಾಫ್, ಮೀಮ್ ಖ, ದಾಲ್ ಬಾ, ಬಾ ದಾಲ್, ದಾಲ್ ರಾ, ಲಾಮ್ ದಾಲ್, ರಾ ಸೀನ್, ಸೀನ್ ರಾ, ಝಾ ಮೀಮ್, ಮೀಮ್ ಝಾ, ಸೀನ್ ಜೀಮ್, ಸೀನ್ ಲಾಮ್, ಶೀನ್ ರಾ, ಶೀನ್ ತಾ, ತಾ ಶೀನ್, ಸಾದ್ ಬಾ, ಬಾ ಸಾದ್, ضاد ಅಲಿಫ್, ಕಾಫ್ ضاد, ತಾ ಬಾ, ಬಾ ತಾ, ಹ ತಾ, ಝ ರಾ, ಲಾಮ್ ಝ, ಝ ಕಾಫ್, ಕಾಫ್ ಝ, ಐನ್ ಶೀನ್, ಶೀನ್ ಐನ್, ಐನ್ ದಾಲ್, ಗೈನ್ ಲಾಮ್, ಲಾಮ್ ಗೈನ್, ಗೈನ್ ಮೀಮ್, ಫಾ ತಾ, ಫಾ ರಾ, ಸಾದ್ ಫ, ಕಾಫ್ ದಾಲ್, ಕಾಫ್ ತಾ, ಹಾ ಕಾಫ್, ಕಾಫ್ ಜೀಮ್, ಜೀಮ್ ಕಾಫ್, ಲಾಮ್ ನೂನ್, ಖ ಲಾಮ್, ಕಾಫ್ ಲಾಮ್, ಮೀಮ್ ಲಾಮ್, ಬಾ ಮೀಮ್, ಐನ್ ಮೀಮ್, ನೂನ್ ಫಾ, ಕಾಫ್ ನೂನ್, ಐನ್ ನೂನ್, ಸೀನ್ ವೌ, ವಾವ್ ಸೀನ್, ದಾಲ್ ವೌ, ಶೀನ್ ವೌ, ಹಾ ಲಾಮ್, ಲಾಮ್ ಹಾ, ಹಾ ಬಾ, ಹಮ್ಜಾ ಮೀಮ್, ಯಾ ದಾಲ್, ಯಾ ವೌ, ಮೀಮ್ ಹಮ್ಜಾ, ಯಾ ಹಮ್ಜಾ. ಸೊ ವೀಕ್ಷಕರೇ, ಇದು ಎರಡು ಹರ್ಫಿ ಅಕ್ಷರಗಳ ಅಭ್ಯಾಸ. ಇದರಲ್ಲಿ ನಿಮಗೆ ಎರಡು ಹರ್ಫಿ ಅಕ್ಷರಗಳನ್ನು ಮುರಕವಾದಲ್ಲಿ ಅರ್ಥಾತ್ ಕೂಡಿಸಿ ಸೇರಿಸಿ ಮಿಶ್ರಿತವಾಗಿ ಹೇಗೆ ಬರೆಯಲಾಗುತ್ತದೆ ಇದು ಅರ್ಥವಾಗಿರಬಹುದು. ಇದರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ಅಥವಾ ವಾಟ್ಸಪ್ ಗ್ರೂಪಿನಲ್ಲಿ ನಮ್ಮಿಂದ ಕೇಳಬಹುದು. ಇದನ್ನು ನೀವು ಅಭ್ಯಾಸ ಮಾಡಿಕೊಳ್ಳಲು ಆದಷ್ಟು ಓದಿರಿ ಅಥವಾ ಆದಷ್ಟು ಬರೆಯಿರಿ. ನಿಮ್ಮ ಅನುಕೂಲದ ಮೂಲಕ ಓದಿ ಅಥವಾ ಬರೆದು ಇದರ ಅಭ್ಯಾಸ ಮಾಡಿಕೊಳ್ಳಿ. ಇಂದಿನ ಹೋಮ್ವರ್ಕ್ ಇದೆ. ನಿಮ್ಮ ಅಭಿಪ್ರಾಯದ ಮೂಲಕ ನೀವು ಬರೆಯಬಹುದು ಅಥವಾ ಓದಬಹುದು. ಓದುವುದಾದರೆ ನಿಮಗೆ ಈ ಅಕ್ಷರಗಳ ಗುರುತು, ಈ ರೂಪಗಳನ್ನು ನೋಡದೇ ಆಗುವವರೆಗೂ ಈ ಅಕ್ಷರಗಳನ್ನು ಓದುತ್ತೀರಿ. I hope ಇಂದಿನ ಕ್ಲಾಸ್ ನಿಮಗೆ ಅರ್ಥವಾಗಿರಬಹುದು. ಇನ್ಶಾಲ್ಲ ಮುಂದಿನ ಕ್ಲಾಸ್ನಲ್ಲಿ ನಾವು ಮೂರು ಹರ್ಫಿ ಮುರಕ್ಕಬಾತ್ ಅಕ್ಷರಗಳನ್ನು ಕಲಿಯೋಣ. ಅಲ್ಲಿಯವರೆಗೆ ಫಖತ್ ವಸಲ.